ಲೈಫಲ್ಲಿ ಸೋತವರಿಂದ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸೇ ಜಾಸ್ತಿ. ಏಯ್! ಗುರಿ ತಪ್ಪಿದ್ದಲ್ಲ, ಈ ಮಾರ್ಟಿನ್ ಗುರಿನೇ ಇಟ್ಟಿಲ್ಲ. ಆ! ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಗುರಿ ಇಟ್ಟಿದ್ದಾನೆ. ಎಲ್ರು ಬಂದು ಆಶೀರ್ವಾದ ಮಾಡಿ.
ಏ, ಬರ್ಲಿ ಸೌಂಡ್. ಧ್ರುವ ಸರ್, ನೀವ್ ಬಂದ್ರಿ, ಮಾತಾಡಿದ್ರಿ, ಎಲ್ಲರನ್ನೂ ನೆನ್ಸ್ಕೊಂಡ್ರಿ. ನಿಮ್ಮ ಜೀವನದ ಒಂದು ದೊಡ್ಡ ಜರ್ನಿಲಿ ನಿಮ್ಮ ಜೊತೆ ಇದ್ದಿದ್ದು ನಮ್ ಸರ್ನ ನಾವು ಕರೀಲೇಬೇಕಲ್ವ ಇವಾಗ? ನನ್ಗೆ ಇಂಟರ್ವ್ಯೂ ಕೊಡಿಸ್ತೀನಿ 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 ಅಂತ ಹೇಳಿ ಅವ್ರು ಕೊಡಿಸ್ತಾನೆ ಇಲ್ಲ. ಶಿವಾರ್ಜುನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಧ್ರುವ ಸರ್ ಅವರ ಜರ್ನಿಯಲ್ಲಿ ಅವರ ಜೊತೆ ಯಾವಾಗ್ಲೂ ನೆರಳಾಗಿ ನಿಂತಿರೋದು ಶಿವಾರ್ಜುನ್ ಸರ್ ಅವರು. ಶಿವಾರ್ಜುನ್ ಸರ್ ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್. ಎಷ್ಟು ಅಭಿಮಾನದಿಂದ ಅವರು ಅಪ್ಪು ಸರ್ ಅವರ ಫೋಟೋನ ತಗೊಂಬಂದ್ ಕೊಡ್ತಾ ಇದ್ದಾರೆ. ಶಿವಾರ್ಜುನ್ ಸರ್ ಒಂದೆರಡು ಮಾತಾಡ್ಬೇಕು ಪ್ಲೀಸ್. ಮಾರ್ಟಿನ್ ಹನ್ನೊಂದನೇ ತಾರೀಕು ಬರ್ತಾ ಇದೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ಮೇಲೆ ಇರಲಿ. Happy birthday Dhruva.
Thank you so much Shivarjun sir. ಈಗ ನಮ್ಮ ನಿರ್ಮಾಪಕರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಮಾರ್ಟಿನ್ ಚಿತ್ರದ ನಿರ್ಮಾಪಕರು ಉದಯ್ ಕೆ ಮೆಹ್ತಾ ಸರ್, ಹಾಗೇನೆ ನಿರ್ದೇಶಕರಾದಂತಹ A P Arjun sir, Ravi Varma sir, Murali master, ನಮ್ಮ ನಾಯಕ ನಟಿಯಾದಂತಹ ವೈಭವಿ. ದಯವಿಟ್ಟು the entire team of Martin please ವೇದಿಕೆ ಮೇಲೆ ಬನ್ನಿ. ಇದರ ಜೊತೆಗೆ ಫೈನಾನ್ಸಿಯರ್ ಆದಂತಹ ತುಮಕೂರು ಬಸವರಾಜ್ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಡಿಸ್ಟ್ರಿಬ್ಯೂಟರ್ಸ್ ಆದಂತಹ Tirumala enterprises, Ramesh Dasarahalli and Ram Jagadish films ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Ram Jagadish films, Durga, Davanagere, Ballari and Hyderabad Karnataka area distributors. Rajesh and Honnali Mohan, Mantralaya films, Shivamogga, Chikkamagaluru ಹಾಗೂ ಸೌತ್ ಕೆನರಾ ಡಿಸ್ಟ್ರಿಬ್ಯೂಟರ್. ಎಲ್ಲರಿಗೂ ನಮ್ಮ ನಿರ್ಮಾಪಕರಾದಂತಹ ಉದಯ್ ಕೆ ಮೆಹ್ತಾ ಸರ್ ಅವರ ಪರವಾಗಿ ಈ ಒಂದು ಹೂವಿನ ಗುಚ್ಛ.
ಹಾಗೇನೆ ಎಷ್ಟು ಪ್ರೀತಿಯಿಂದ ಅವರ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ ಕೇಕ್ ಎಲ್ಲ ತಗೊಂಡ್ಬಂದಿದ್ದೀರಾ ನೀವು. How sweet, how sweet, super. Sir wrap ಮಾಡ್ತಾ ಇದ್ದೀರಾ ಸರ್? ಒಂದು ಒಂದು ಫೋಟೋ ತಗೊಂಬಿಡಿ ಪ್ಲೀಸ್. ಇರು, ಕಟ್ ಮಾಡ್ತಾರೆ. All right, thank you so much. ನಮ್ಮ ಎಲ್ಲ ಫೈನಾನ್ಸಿಯರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರಿಗೂ thank you so much. Thank you ಅತಿಥಿಗಳೇ, thank you. So Martin cinema team ಮಾತ್ರ ದಯವಿಟ್ಟು ವೇದಿಕೆ ಮೇಲೆ ಇರಬೇಕು, ದಯವಿಟ್ಟು. ಡಾನ್ಸಾ? ಲಾಸ್ಟ್ ಅಲ್ಲಿ ಡಾನ್ಸ್ ಮಾಡ್ತಾರೆ ಧ್ರುವ ಸರ್ ಅವರು, ಪಕ್ಕ ಅವರೇ ಮಾಡ್ತಾರೆ. ಇರೋ ಬರ್ತ್ಡೇ ಯಾರ್ದಿದೆ ಅವ್ರು ಮಾತ್ರ ಟೇಬಲ್ ಹತ್ರ ನಿಂತ್ಕೊಬೇಕು. ದಾವಣಗೆರೆಯಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಹುಟ್ಟಿದ ಹಬ್ಬವನ್ನ ಆಚರಿಸ್ತಾ ಇದೀವಿ ಈ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ. ಎಲ್ಲಾರು ವಿಶ್ ಮಾಡೋದಕ್ಕೆ ರೆಡಿನಾ? ರೆಡಿ? ನಮ್ಮ ಮಾರ್ಟಿನ್ ಟೀಮ್ ಮಾತ್ರ ಇಲ್ಲಿ ನಿಂತ್ಕೊಬೇಕು. ಯಾರೆಲ್ಲ ಮಾರ್ಟಿನ್ ಟೀಮ್ ಅಲ್ಲ ಎಲ್ಲರೂ ಈ ಕಡೆ ಬಂದ್ಬಿಡಿ. Martin team, Martin team, no team, Martin. Happy birthday to you, happy birthday to you, happy birthday action prince Dhruva Sarja, happy birthday to you. ಚೂರು ಸಾಂಗ್ ಏನಾದ್ರು ಹಾಕ್ರಪ್ಪ. ಹಾಕು, ಸುಮ್ಮನಿರು. ಕೇಕಾ?